ನಮಸ್ತೆ ಎಲ್ರಿಗೂ. Hi my dear student. See, seventh standard sixth lesson, the respiration in organisms. Respiration ಅಂದರೆ ಉಸಿರಾಟ, ಇನ್ ಆರ್ಗಾನಿಸಮ್ಸ್ ಅಂದರೆ ಜೀವಿಗಳು. ಜೀವ ಇರ್ತಕ್ಕಂತಹ ಎಲ್ಲ ಜೀವಿಗಳಲ್ಲಿ ಯಾವ ರೀತಿ ಉಸಿರಾಟ ಕ್ರಿಯೆ ನಡೆಯುತ್ತೆ ಅದನ್ನು ಡಿಸ್ಕಸ್ ಮಾಡೋಣ. See, sixth lesson. One day Boojho was eagerly waiting to meet his grandparents who were coming to the town after a year. Boojho Boojho ಏನು ಒಂದು ವರ್ಷದಿಂದ, ಅಂದರೆ ಒಂದು ವರ್ಷ ವರೆಗೂ ಅವ್ರ ಅಜ್ಜಿ ಮತ್ತು ಅವ್ರ ಅಜ್ಜಿ ಅಜ್ಜ ಅಜ್ಜಿ ಅವ್ರ ತಾತ ಅಜ್ಜಿ ಅಂತ ಏನು ಕರೀತಾರೆ, ಅವರು ಬಂದೇ ಇರಲಿಲ್ಲ. ಅವರು ಬರ್ತಾಯಿದ್ರು ಒಂದು ವರ್ಷ ಆದಮೇಲೆ, ಅಂದರೆ ಒಂದು ವರ್ಷದ ನಂತರ ಏನು ಮಾಡ್ತಾಯಿದ್ರು, ಪಟ್ಟಣಕ್ಕೆ ಅಂದರೆ ಸಿಟಿಗೆ, ಅವ್ರು ಇರ್ತಕ್ಕಂತಹ ಸಿಟಿಗೇನು ಬರ್ತಾಯಿದ್ರು. ಅವರನ್ನು ಏನು ಇನ್ವೈಟ್ ಮಾಡ್ಕೊಳ್ಳೋದಕ್ಕೆ, ಅವರನ್ನು ಭೇಟಿಯಾಗೋದಕ್ಕೆ ಬೂಜೋ ಏನು ತುಂಬ ಇಗರ್ಲಿ ವೆಯ್ಟಿಂಗ್ ಅಂದರೆ ತುಂಬ ಉತ್ಸಾಹದಿಂದ ಅವ್ರಿಗೋಸ್ಕರ ಏನು ಮಾಡ್ತಿದ್ದ, ವೆಯ್ಟಿಂಗ್ ಕಾಯ್ತಾ ಇದ್ದ ಅಜ್ಜ ಅಜ್ಜಿನ ಮೀಟ್ ಮಾಡೋದಕ್ಕೆ, ಅವರನ್ನು ಅವ್ರ ಜೊ ಅವರನ್ನು ಭೇಟಿಯಾಗೋದಕ್ಕೆ. He was in a real hurry as he wanted to receive them at the bus stop. ಅವರನ್ನು ಎಲ್ಲಿ ರಿಸೀವ್ ಮಾಡ್ಕೊಳ್ಳೋಕ್ಕೆ ವೆಯ್ಟ್ ಮಾಡ್ತಿದ್ದ, ಬಸ್ ಬಸ್ ಸ್ಟ್ಯಾಂಡಲ್ಲಿ, ಅಂದರೆ ಬಸ್ ಸ್ಟಾಪ್ನಲ್ಲಿ ಅವ್ರು ಬರೋದನ್ನು ಸಹಜವಾಗಿ ಅವರು ಅಜ್ಜ ಅಜ್ಜಿ ಬರ್ತಾರೆ ಅಂದರೆ ಊರಿಂದ ಬಸ್ ಸ್ಟಾಪಲ್ಲಿ ಅವರನ್ನು ಭೇಟಿಯಾಗೋದಕ್ಕೆ, ಅವರನ್ನು ಕರ್ಕೊಂಡು ಬರೋದಕ್ಕೆ ಅವಸರದಲ್ಲಿ ಅವರನ್ನು ನೋಡೋದಕ್ಕೆ ಬಸ್ ಸ್ಟಾಪಲ್ಲಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದ, ಕಾಯ್ತಾ ಇದ್ದ. He ran fast and reached the bus stop in a few minutes. ಆ ಬಸ್ ಸ್ಟಾಪಲ್ಲಿ ಹೋಗಿ ಅಜ್ಜಿ ಅಜ್ಜಿನ ಮೀಟ್ ಮಾಡಬೇಕಲ್ವ, ಅವರನ್ನು ಸಂಧಿಸ್ಬೇಕಲ್ಲ, ಹಾಗಾಗೇನು ವೇಗವಾಗಿ ತುಂಬ ಫಾಸ್ಟಾಗಿ ಬಸ್ ಸ್ಟ್ಯಾಂಡ್ಗೆ ಓಡಿ ಬಂದು, ಅದು ಎಷ್ಟು ಬೇಗ ಬಂದಿದ್ದಾನೆ, ಕೆಲವೇ ನಿಮಿಷಗಳಲ್ಲಿ, ಫ್ಯೂ ಮಿನಿಟ್ಸಲ್ಲಿ ತುಂಬ ಫಾಸ್ಟಾಗಿ ಓಡಿಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದಿದ್ದಾನೆ. He was breathing rapidly. ಈಗ ವೇಗವಾಗಿ, ಈಗ ನಾವೆಲ್ಲಾದರೂ ತುಂಬ ಫಾಸ್ಟಾಗಿ ಓಡೋಗೋದು, ರನ್ ಮಾಡೋದು, ಬೇಗ ಬೇಗ ನಡ್ಕೊಂಡು ಹೋಗೋದು, ತುಂಬ ಫಾಸ್ಟಾಗಿ ವೇಗವಾಗಿ ನಡ್ಕೊಂಡು ಹೋದರೆ ಏನಾಗುತ್ತೆ, ನಮ್ಮ ಬ್ರೀತಿಂಗು, ನಾವು ಉಸಿರಾಟ ಮಾಡುವಾಗ ಏನಾಗುತ್ತೆ, ಅದು ಫಾಸ್ಟ್ ಆಗುತ್ತೆ. ಅಂದರೆ ತುಂಬ ವೇಗವಾಗಿ ಉಸಿರಾಟವನ್ನು ನಡೆಸ್ತೀವಿ ಅಲ್ವಾ, ವೇಗ ಅದರ ಉಸಿರಾಟದ ವೇಗ ಹೆಚ್ಚಾಗುತ್ತೆ. ಹಾಗೆ he was breathing rapidly. ಬೂಜೋನು ಸಹ ಏನು ತುಂಬ ಫಾಸ್ಟಾಗಿ ಓಡ್ ಬಂದ ಅಲ್ವಾ ಬಸ್ ಸ್ಟ್ಯಾಂಡ್ಗೆ, ಅವನ ಉಸಿರಾಟದ ವೇಗವು ಏನಾಗಿದೆ, ಹೆಚ್ಚಾಗಿದೆ. His grandmother asked him why he was breathing so fast.
ಅವರ ಅಜ್ಜಿ ಏನು ಅವನನ್ನು ಕೇಳ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ವೇಗವಾಗಿ ಉಸಿರಾಡ್ತಿದ್ಯಾ, ಇಷ್ಟೊಂದು ಫಾಸ್ಟಾಗಿ ಯಾಕೆ ಉಸಿರಾಡ್ತಿದ್ಯಾ ಅಂತ. Boojho told her that he came running all the way. ನಾನು ಏನು ಮಾಡಿದೆ, ಅದಕ್ಕೆ ಬೋಜೋ ಆನ್ಸರ್ ಮಾಡ್ತಿದ್ದೇನೆ, ನಾನು ಬರೋವಂಥ ದಾರಿ ಉದ್ದಕ್ಕೂ ಏನು ಮಾಡ್ಕೊಂಡು ಬಂದಿದ್ದೀನಿ, ರನ್ನಿಂಗ್ ಅಂದರೆ ಓಡ್ಕೊಂಡೇ ಬಂದಿದ್ದೀನಿ. ನಾನು ದಾರಿ ಉದ್ದಕ್ಕೂ ಏನೋ ಓಡೋಡಿ ಬಂದಿರೋದ್ರಿಂದ ನನ್ನ ಉಸಿರಾಟ ವೇಗವಾಗಿದೆ ಅಂತ ಅಜ್ಜಿಗೆ ಹೇಳ್ತಿದ್ದಾನೆ. But the question got stuck in his mind. ಆದರೆ ಅಜ್ಜಿಗೇನೋ ನಾನು ದಾರಿಲಿ ಓಡ್ಕೊಂಡು ಬಂದೆ, ಅದಕ್ಕೆ ನಾನು ಉಸಿರಾಟ ಹೆಚ್ಚಾಯಿತು ಅಂತ ಹೇಳ್ದೆ. ಆದರೆ ಅಜ್ಜಿ ಕೇಳಿದ ಪ್ರಶ್ನೆ ಇದೆಯಲ್ಲ, ಅದು ಅವನ ಮನಸ್ಸಿಗೆ ಹಾಗೆ ಮನಸ್ಸಿನಲ್ಲಿ ಉಳ್ಕೊಳ್ತು. ಅಜ್ಜಿ ಯಾಕೆ ನೀನು ಉಸಿರಾಟ ವೇಗವಾಗಿದೆ, ಯಾಕೆ ಜೋರಾಗಿ ಉಸಿರಾಡ್ತಿದ್ಯಾ ಅಂತ ಕೇಳಿದ್ರಲ್ಲ, ಆ ಕ್ವಶನ್ ಆ ಬೂಜೋನ ತಲೆಯಲ್ಲಿ ಉಳ್ಕೊಳ್ತು. He wondered why running makes a person's breathe faster. ಏನು ಅವನ ಮನಸ್ಸಲ್ಲಿ ಉಳ್ಕೊಳ್ತು, ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಏನು ಅವನು ವೇಗವಾಗಿ ನಡ್ಕೊಂಡು ಹೋದರೆ ಅಥವಾ ಓಡಿದ್ರೆ ಅವನ ಉಸಿರಾಟ, ಶ್ವಾಸೋಚ್ಛ್ವಾಸ ಕ್ರಿಯೆ ಯಾಕೆ ಫಾಸ್ಟ್ ಆಗಬೇಕು, ಅವನ ಉಸಿರಾಟ ಕ್ರಿಯೆ ಯಾಕೆ ವೇಗವಾಗಬೇಕು, ಅವನು ನಡ್ಕೊಂಡು ಹೋಗಲಿ ಅಥವಾ ತುಂಬ ವೇಗವಾಗಿ ನಡೀಲಿ ಅಥವಾ ವೇಗವಾಗಿ ಓಡೋದ್ರೆ ಅವನ ಉಸಿರಾಟ ಕ್ರಿಯೆ ಯಾಕೆ ಫಾಸ್ಟ್ ಆಗಬೇಕು, ವೇಗ ಯಾಕೆ ಹೆಚ್ಚಾಗಬೇಕು ಅವನ ಉಸಿರಾಟದಲ್ಲಿ ಅಂತ. The answer to Boojho's question lies in understanding why we breathe. ಅವನು ಅಷ್ಟು ಏನು ಮಾಡ್ತಿದ್ದಾನೆ, the answer is to Boojho questions lies in understanding why we breathe. ಅವನಿಗೆ ಇನ್ನೊಂದೇನೋ ಅವನಿಗೆ ಇದಾಗ್ತಿದೆ, ಲೈಸ್ ಅವನ ಪ್ರಶ್ನೆಗೇನೋ ಆಶ್ಚರ್ಯನೋ ಉಂಟಾಗ್ತಿದೆ, ನಾವು ಯಾಕೆ ಶ್ವಾಸಕ್ರಿಯೆ ನಡೆಸ್ತೇವೆ ಮತ್ತು ಆ ವೇ ಎಂಬುದನ್ನು ತಿಳ್ಕೊಳ್ಳೋದಕ್ಕೆ ಅವನಿಗೊಂದು ಉತ್ತರ ಅಡಗಿದೆ. ಅಂದರೆ ಅದು ಯಾಕೆ ವೇಗ ಹೆಚ್ಚಾಗುತ್ತೆ ಅಂತ ಅದು ಉತ್ತರವನ್ನು ತಿಳ್ಕೊಳ್ಳೋದಕ್ಕೆ ಅವನಿಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಏನು ಏನಾಗಿದ್ದಾನೆ, ತುಂಬ ಉತ್ಸುಕನಾಗಿ ಇದ್ದಾನೆ. Breathing is a part of respiration. Breathing ಅನ್ನೋದು, ಉಸಿರಾಟ ಕ್ರಿಯೆ ಅನ್ನೋದು ಏನು ನಮ್ಮ ಶ್ವಾಸಕ್ರಿಯೆಯ ಒಂದು ಭಾಗ. ನಾವು ಉಸಿರಾಡ್ತೀವಲ್ಲ, ಅದು ನಮ್ಮ ಶ್ವಾಸ ಶ್ವಾಸಕ್ರಿಯೆ ನಡೆಯುತ್ತಲ್ಲ, ಗಾಳಿನ ಹೊರಗೆ ತಗೊಳ್ಳೋದು, ಒಳಗೆ ತಗೊಳ್ಳೋದು, ಹೊರಗೆ ಹಾಕೋದು, ಇದು ಒಂದು ಶ್ವಾಸಕ್ರಿಯೆ. ಅದರ ಒಂದು ಭಾಗನೇ ಈ ಬ್ರೀತಿಂಗ್, ಉಸಿರಾಟ ಕ್ರಿಯೆ. Let us learn about respiration. ಹಾಗಾದರೆ ಈ ಉಸಿರಾಟದ ಬಗ್ಗೆ ನಾವು ಉಸಿರಾಟ ಕ್ರಿಯೆ ಅಂದ್ರೇನು, ಅದು ಯಾವ ರೀತಿ ನಡೆಯುತ್ತೆ, ಅದ್ರ ಬಗ್ಗೆ ಇನ್ನು ಹೆಚ್ಚಾಗಿ ತಿಳ್ಕೊಳ್ಳೋಣ.
See six point one ನೋಡಿ, why do we respire? ಹಾಗಾದರೆ ನಾವು ಯಾಕೆ ಉಸಿರಾಡ್ತೇವೆ ಅಂತೇಳಿ question first one. In chapter two you learn that all organisms are made of small microscopic units called cells. ನಾವು ಚಾಪ್ಟರ್ ಟು ಸೆಕೆಂಡ್ ಲೆಸನಲ್ಲಿ ಓದಿದ್ದೀವಿ, ಕಲ್ತಿದ್ದೀವಿ ಏನು? Organisms are made up of a small microscopic units called a cells. ಎಲ್ಲ ಜೀವಿಗಳು ಅತ್ಯಂತ ಸೂಕ್ಷ್ಮವಾದ ಘಟಕ, ಅಂದರೆ ರಚನಾತ್ಮಕ. What a cell is a smallest structural and functional unit of an organism. What is cell ಅನ್ನೋದಕ್ಕೆ ಓದಿರ್ತೀವಿ ಅಲ್ವಾ? ಒಂದು ಚಿಕ್ಕದಾದ ಚಿಕ್ಕ ಘಟಕವಾದಂತಹ ಜೀವಕೋಶಗಳಿಂದ ಎಲ್ಲ ಜೀವಿಗಳು ಮಾಡಲ್ಪಟ್ಟಿದೆ. ಆ ಜೀವಕೋಶ ಅಂದರೆ ಏನು? ಅದೊಂದು ರಚನೆ ಇರ್ತಕ್ಕಂತಹ ಮತ್ತು ಒಂದು ಕಾರ್ಯವನ್ನು ನಿರ್ವಹಿಸುವಂತಹ structural and functional unit of an organism. ಒಂದು ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವನ್ನೇ ಸೆಲ್ಸ್ ಅಂತ ಕರಿತೀವಿ. ಈ ಸೆಲ್ಸಿಂದನೇ ಎಲ್ಲ ಜೀವಿಗಳು ಮಾಡಲ್ಪಟ್ಟಿರೋದು ಅಂತೇಳಿ ಚಾಪ್ಟರ್ ಸೆಕೆಂಡ್ನಲ್ಲಿ ಓದಿದ್ದೀವಿ. Each of an organisms perform certain functions such as nutrition, transport, excretion and reproduction. Each cell of an organisms perform. ಅದೇ ರೀತಿ ಆ ಜೀವಿಗಳು ಏನು ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ, ಒಂದು ಸ್ಮಾಲ್ ಸೆಲ್ಲಿಂದ ಅಲ್ವಾ, ಮೈಕ್ರೋಸ್ಕೋಪಿಕ್ ಯೂನಿಟ್ ಆದಂತಹ ಚಿಕ್ಕ ಘಟಕವಾದ ಜೀವಕೋಶದಿಂದ ಮಾಡಲ್ಪಟ್ಟಿದೆ, ಸೆಲ್ಸಿಂದ. ಬಟ್ ಈಚ್ ಸೆಲ್, ಈ ಪ್ರತಿಯೊಂದು ಜೀವಕೋಶವು, each cell of an organism, ಒಂದು ಜೀವಿಯ ಪ್ರತಿಯೊಂದು ಜೀವಕೋಶವು performs a certain function such as nutrition, transport, excretion and reproduction. ಜೀವಿಯ ಪ್ರತಿಯೊಂದು ಜೀವಕೋಶಗಳು ಪೋಷಣೆ ಅಂದರೆ ನ್ಯೂಟ್ರಿಷನ್ ಇರ್ಬೋದು, ಟ್ರಾನ್ಸ್ಪೋರ್ಟ್ ಅಂದರೆ ಸಾಗಾಣಿಕೆ, ಎಕ್ಸ್ಕ್ರೀಷನ್ ಅಂದರೆ ವಿಸರ್ಜನೆ, ಹಾಗೆ ರಿಪ್ರೊಡಕ್ಷನ್ ವಂಶವನ್ನು ವೃದ್ಧಿ ಮಾಡುವಂಥದ್ದು. ಈ ಎಲ್ಲ ನಿರ್ದಿಷ್ಟ ಕಾರ್ಯವನ್ನು ಜೀವಿಗಳ ಪ್ರತಿಯೊಂದು ಜೀವಕೋಶವು ನಿರ್ವಹಿಸುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಇದೆಯಲ್ಲ ಪ್ರತಿಯೊಂದು ಸೆಲ್ಗಳು, ಅದು ಈ ಎಲ್ಲ ಬರೀ ಎಕ್ಸ್ಕ್ರೀಷನ್ ಅಂದರೆ ಅದೇ ಒಂದು ಪಾರ್ಟು, ಉಸಿರಾಟ ಕ್ರಿಯೆ ಅಂದರೆ ಬರೀ ನಾವು ನೋಸಲ್ಲಿ ಶ್ವಾಸಕೋಶದಲ್ಲಿ ಮಾತ್ರ ಮಾಡುವಂಥದ್ದು, ನ್ಯೂಟ್ರಿಷನ್ ಅಂದರೆ ಪೋಷಣೆ ಅಂದರೆ ಬರೀ ಒಂದು ಪಾರ್ಟಿಗೆ, ಆ ಥರ ಅಲ್ಲ. ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಕೋಶಗಳು ಒಂದೊಂದು ಸೆಲ್ಲು ಸಹ ಎಲ್ಲ ಕೆಲಸಗಳನ್ನು ನಿರ್ವಹಿಸುತ್ತೆ. ನ್ಯೂಟ್ರಿಷನ್ ಇರ್ಬೋದು, ಟ್ರಾನ್ಸ್ಪೋರ್ಟ್ ಇರ್ಬೋದು, ಎಕ್ಸ್ಕ್ರೀಷನ್ ಇರ್ಬೋದು and reproduction. To perform these functions the cell needs energy. ಈ ಜೀವಕೋಶಗಳು ಎಲ್ಲ ಕೆಲಸಗಳನ್ನ ಮಾಡಬೇಕು, ಉಸಿರಾಟ ಕ್ರಿಯೆ ನಡೆಸಬೇಕು, ಪೋಷಣೆಯನ್ನು ಮಾಡಬೇಕು, ವಿಸರ್ಜನೆಯನ್ನು ಮಾಡಬೇಕು, ವಂಶಾಭಿವೃದ್ಧಿಯನ್ನು ಮಾಡಬೇಕು, ಎಲ್ಲ ಕೆಲಸಗಳನ್ನ ಮಾಡಬೇಕು ಅಂದರೆ ಆ ಪ್ರತಿಯೊಂದು ಸೆಲ್ಸ್ಗಳಿಗೆ, ಈ ಜೀವಕೋಶಗಳಿಗೆ ಏನು ಅವಶ್ಯಕತೆ ಇದೆ? ಎನರ್ಜಿ, ಶಕ್ತಿ ಬೇಕು. ಎನರ್ಜಿ ಅಂದರೆ ಶಕ್ತಿಯ ಅವಶ್ಯಕತೆ ಇದೆ. Even when we are eating, sleeping or reading, we require energy. ಅದಲ್ಲದೆ ಕೇವಲ ನಮ್ಮ ದೇಹದಲ್ಲಿ ಈ ಎಲ್ಲ ಕೆಲಸಗಳಿಗೆ ಮಾತ್ರ ಶಕ್ತಿ ಅಲ್ಲ. ನಾವು ಸುಮ್ಮನೆ ಮಲ್ಕೊಳ್ತೀವಿ, ಅಪ್ಪ ನಾನು ಊಟ ಮಾಡದೆ ಮಲ್ಕೋತೀನಿ ಅಂದ್ರೂ ನಮಗೆ ಮಲ್ಕೊಳ್ಳೋದಕ್ಕೆ ನಿದ್ದೆ ಬರೋದಕ್ಕೂ ಶಕ್ತಿ ಬೇಕು, ಇಲ್ಲಾಂದರೆ ನಿದ್ರೆ ಬರಲ್ಲ. ಅರ್ಥ ಆಯ್ತಾ? ಈಟಿಂಗ್, ತಿನ್ನೋದಕ್ಕೂ ಶಕ್ತಿ ಬೇಕು. ಕ ತಟ್ಟೆಗೆ ಹಾಕಿದ್ದನ್ನು ಕೈಯಲ್ಲಿ ಎತ್ಕೊಂಡು ತಿನ್ನಬೇಕು ಅಂದರೆ ಶಕ್ತಿ ಇರಬೇಕು, ಇಲ್ಲಾಂದರೆ ಹುಷಾರಿಲ್ಲದೆ ಇದ್ದಾಗ ಯಾರು ತಿನ್ನಿಸ್ಬೇಕಾಗುತ್ತೆ, ಶಕ್ತಿ ಇಲ್ಲ ಅಂದರೆ, ಎನರ್ಜಿ ಇಲ್ಲ ಅಲ್ವಾ? ಈಟಿಂಗ್, ಸ್ಲೀಪಿಂಗ್ ಆರ್ ರೀಡಿಂಗ್, ಓದಬೇಕು ಚೆನ್ನಾಗಿ. ನಾವು ಓದಿ ನಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು ನಮ್ಮ ತಲೆಗೆ ಅಂತ ಅಂದರೆ ಅದಕ್ಕೂ ಶಕ್ತಿ ಇರಬೇಕು. ಚೆನ್ನಾಗಿ ತಿಂದು ಶಕ್ತಿ ಇದ್ದರೆ ನಾವು ಓದಿದಂಥದ್ದೆಲ್ಲ ನಮ್ಮ ತಲೆಗೆ ಹೋಗುತ್ತೆ. ಓದಬೇಕು, ಬರಿಬೇಕು, ಊಟ ಮಾಡಬೇಕು, ಮಲ್ಕೋಬೇಕು, ಎಲ್ಲದಕ್ಕೂ ಸಹ ಶಕ್ತಿಯ ಅವಶ್ಯಕತೆ ಇದೆ. But where does this energy come from? ಹಾಗಾದರೆ ಶಕ್ತಿ ಎಲ್ಲಿಂದ ಬರುತ್ತೆ ನಮಗೆ? ಶಕ್ತಿ ಬೇಕು ಎಲ್ಲ ಕೆಲಸಗಳಿಗೂ ಅಂತ ಹೇಳಿದ್ವಿ. ಶಕ್ತಿ ಅನ್ನೋದು ಹೇಗೆ ಸಿಗುತ್ತೆ ನಮ್ಮ ದೇಹಕ್ಕೆ? Can you say why your parents insist that you should eat regularly? ಹಾಗಾದರೆ ನಿಮ್ಮ ಪೇರೆಂಟ್ಸ್, ನಿಮ್ಮ ಪೋಷಕರು, ನಿಮ್ಮ ತಂದೆ ತಾಯಿಗಳು ರೆಗ್ಯುಲರ್ ಆಗಿ ಪ್ರತಿನಿತ್ಯ ನಿಯಮಿತವಾಗಿ, ಅಂದರೆ ಈಗ ಮಾರ್ನಿಂಗ್ ನೀನು ಟಿಫನ್ ಮಾಡಲೇಬೇಕು, ಮಧ್ಯಾಹ್ನ ಊಟ ಮಾಡಲೇಬೇಕು, ರಾತ್ರಿ ಊಟ ಮಾಡೇ ಮಲ್ಕೊಳ್ಬೇಕು. ನಿಮ್ಮ ಪೇರೆಂಟ್ಸ್ಗಳು ನಿಯಮಿತವಾಗಿ ಆಹಾರವನ್ನು ನೀವು ತಿನ್ನಲೇಬೇಕು ಅಂತೇಳಿ ಯಾಕೆ ಹೇಳ್ತಾರೆ ಅಂತ ಅರ್ಥ ಆಗ್ತಿದೆಯಾ ಅಂತೇಳಿ. ನೀವು ಒನ್ ಟೈಮ್ ಊಟ ಮಾಡಲಿಲ್ಲ ಅಂದರೆ ಅವರು ಊಟ ಮಾಡೋವರೆಗೂ ಬಿಡಲ್ಲ ಅಲ್ವಾ? ಯಾಕೆ ಅಂತ ನಿಮಗೆ ಅದು ಗೊತ್ತಾಗ್ತಿದೆಯಾ ಅಂತೇಳಿ ಕೇಳ್ತಿದ್ದಾರೆ. The food has stored energy. ಏನು, ಆಹಾರ ಶಕ್ತಿಯನ್ನು ಸಂಗ್ರಹಿಸುತ್ತದೆ. ಫುಡ್ ಏನು ಮಾಡುತ್ತೆ? ನಾವು ತಿಂತಕ್ಕಂಥ ಆಹಾರದಿಂದ ನಮಗೆ ಶಕ್ತಿ ದೊರೆಯುತ್ತೆ. Which is released during respiration. ಅದೇ ಈ ಶಕ್ತಿ ಹೇಗೆ ಬ ಯಾವಾಗ ಬರುತ್ತೆ ನಮಗೆ, ಎಲ್ಲಿಂದ ಬರುತ್ತೆ? ನಾವು ನಿಯಮಿತವಾಗಿ ಆಹಾರ ಸಿಗೋದ್ರಿಂದ ಅದರಿಂದ ಶಕ್ತಿ ಉಂಟಾಗುತ್ತೆ. ಆದರೆ ಶಕ್ತಿಯನ್ನು ನಮ್ಮ ದೇಹಕ್ಕೆ ಆಹಾರದಿಂದ ಬಿಡುಗಡೆ ಮಾಡೋದು ಉಸಿರಾಟ ಕ್ರಿಯೆ ಆದಾಗ, ಉಸಿರಾಟ ಕ್ರಿಯೆಯಿಂದ ಬಿಡುಗಡೆ ಆಗಿದಂತಹ ಶಕ್ತಿ ಏನಾಗುತ್ತೆ, ಸಂಗ್ರಹಿತವಾಗಿ ನಮ್ಮ ದೇಹದಲ್ಲಿ ಉಳಿಯುತ್ತೆ. ಆಹಾರದಲ್ಲಿರ್ತಕ್ಕಂತಹ ಶಕ್ತಿ ನಮ್ಮ ದೇಹಕ್ಕೆ ಉಸಿರಾಟ ಕ್ರಿಯೆ ನಡೆದಾಗ ನಮ್ಮ ದೇಹಕ್ಕೆ ಶಕ್ತಿ ಉಂಟಾಗುತ್ತೆ. ಅರ್ಥ ಆಯ್ತಾ? See next. Therefore, all living organisms respire to get energy from food. ಹಾಗಾದರೆ ಎಲ್ಲ ಜೀವಿಗಳಿಗೂ, ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಜೀವಿಗಳಿಗೂ ಸಹ ಅವ್ರು ತಿಂದಂಥ ಆಹಾರದಿಂದ ಶಕ್ತಿ ಹೇಗೆ ಉಂಟಾಗುತ್ತೆ? ರೆಸ್ಪೈರ್, ಉಸಿರಾಟ ಕ್ರಿಯೆ ನಡೆಯೋದ್ರ ಮೂಲಕ ಅವ್ರು ತಿಂದಂಥ ಆಹಾರವು ಶಕ್ತಿಯಾಗಿ ಅವರ ದೇಹಕ್ಕೆ ದೊರೆಯುತ್ತೆ. ಅರ್ಥ ಆಯ್ತಾ? ಉಸಿರಾಟ ಕ್ರಿಯೆ ನಡೆದಿಲ್ಲ ನಡೆಯಲ್ ನಡೀಲಿಲ್ಲ ಅಂದರೆ ನಾವು ತಿಂದಂಥ ಆಹಾರ ಶಕ್ತಿಯಾಗಿ ನಮ್ಮ ದೇಹಕ್ಕೆ ಸಿಗಲ್ಲ. ಅರ್ಥ ಆಗ್ತಿದೆಯಾ? During breathing during breathing we breathe in air. You know that air contains oxygen.
ನಾವು ಉಸಿರಾಡುವಾಗ ಬ್ರೀತಿಂಗ್ ಮಾಡ್ಬೇಕಾದ್ರೆ ಶ್ವಾಸಕ್ರಿಯೆಯಲ್ಲಿ ನಾವು ಗಾಳಿಯನ್ನು ಏನು ಮಾಡ್ತೀವಿ? ಒಳಗೆ ತಗೊಳ್ತೀವಿ. We breathe in air. ನಾವು ಒಳಗಡೆ ತಗೊಳ್ತ ತಗೊಳ್ಳುವಂತಹ ಗಾಳಿ ಯಾವುದು? ಆಕ್ಸಿಜನ್. ಹೊರಗೆ ಬಿಡ್ತೀವಲ್ಲ ಅದು ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ನ ಬಿಡ್ತೀವಿ. ಆದರೆ ನಾವು ಬ್ರೀತ್ ಇನ್ ಏರ್, ಒಳಗೆ ಸೇವಿಸ್ತೀವಲ್ಲ ಆ ಗಾಳಿ, ಅದು ಏನನ್ನು ಹೊಂದಿರುತ್ತೆ? You know that contains oxygen. ನಾವು ಒಳಗೆ ತೆಗೆದುಕೊಳ್ಳುವಂತಹ ಗಾಳಿಯು ಆಮ್ಲಜನಕವನ್ನು ಹೊಂದಿರುತ್ತೆ. We breathe out air which is rich in carbon dioxide. ನಾವು ಹೊರಗೆ ಹಾಕುವಂತಹ ಗಾಳಿಯು ಇಂಗಾಲದ ಡೈಆಕ್ಸೈಡನ್ನು ಒಳಗೊಂಡಿರುತ್ತೆ. The air we breathe in is transported to all parts of the body and ultimately to reach cells. ನಾವು ಒಳಗೆ ಬ್ರೀತ್ ಮಾಡ್ತೀವಲ್ಲ, ತಗೊಳ್ತೀವಲ್ಲ ಆ ಗಾಳಿ transported to all parts of the body. ನಮ್ಮ ದೇಹದ ಎಲ್ಲ ಭಾಗಗಳಿಗೂ ನಾವು ಸೇವಿಸುವಂತಹ ಶುದ್ಧವಾದ ಆಮ್ಲಜನಕ, ಒಳಗೆ ತೆಗೆದುಕೊಳ್ಳುವಂತಹ ಗಾಳಿಯನ್ನು ಮೂಗಿನಿಂದ ಮೂಗಿನ ಮೂಲಕ, ಶ್ವಾಸಕೋಶದ ಮೂಲಕ ದೇಹದ ಎಲ್ಲ ಭಾಗಗಳಿಗೂ ಎಲ್ಲ ಭಾಗಗಳಿಗೂ ಆ್ಯಂಡ್ ಈಚ್ ಸೆಲ್, ಪ್ರತಿಯೊಂದು ಜೀವಕೋಶಗಳಿಗೂ ಇದೇನಾಗುತ್ತೆ? ಸಾಗಾಣಿಕೆ ಆಗುತ್ತೆ. ಅಂದರೆ ನಾವು ತೆಗೆದುಕೊಳ್ಳುವಂಥ ಗಾಳಿಯಲ್ಲಿ ಏನಿರುತ್ತೆ? ಆಮ್ಲಜನಕ, ಆಕ್ಸಿಜನ್ ಇರುತ್ತೆ. ಈ ಆಕ್ಸಿಜನ್ನು ನಮ್ಮ ದೇಹದ ಎಲ್ಲ ಭಾಗಗಳಿಗೂ, ಆ ಎಲ್ಲ ಭಾಗಗಳು ಮಾಡಲ್ಪಟ್ಟಿರೋದು ಸೆಲ್ಲಿಂದ ಜೀವಕೋಶಗಳಿಗೆ, ಪ್ರತಿಯೊಂದು ಜೀವಕೋಶಗಳಿಗೂ ಈ ಆಮ್ಲಜನಕ ನಾವು ಬ್ರೀತ್ ಮಾಡೋದ್ರ ಮೂಲಕ ಸೇರುತ್ತೆ. In the cells, oxygen in the air helps in the break down of food. ಈ ರೀತಿ ನಾವು ತೆಗೆದುಕೊಳ್ಳೋ ಮೂಲಕ ಗಾಳಿ ಹೋಗುತ್ತಲ್ಲ, ಅದರಲ್ಲಿ ಆಮ್ಲಜನಕ ಇರುತ್ತಲ್ಲ, ಆ ಆಮ್ಲಜನಕ ಏನು ಮಾಡುತ್ತೆ? Air helps in the break down of food. ನಾವು ತಿಂದಂಥ ಆಹಾರವನ್ನು ವಿಭಜಿಸೋದಕ್ಕೆ, ವಿಭಜನೆ ಮಾಡಲಿಕ್ಕೆ, ಡಿವೈಡ್ ಮಾಡೋಕ್ಕೆ, ಬ್ರೇಕ್ ಡೌನ್ ಮಾಡೋದಕ್ಕೆ ಈ ಆಕ್ಸಿಜನ್ನು ಹೆಲ್ಪ್ ಮಾಡುತ್ತೆ. ನಾವು ತಿಂತಕ್ಕಂಥ ಫುಡ್ಡು ಡೈಜೆಷನ್ ಆಗಬೇಕು, ಅದರಲ್ಲಿರ್ತಕ್ಕಂಥ ಶಕ್ತಿ ಹೊರಗೆ ಬರಬೇಕು ಅಂದರೆ ಅದಕ್ಕೆ ಆಕ್ಸಿಜನ್ ಬೇಕು. ಆ ಆಕ್ಸಿಜನ್ ನಾವು ಉಸಿರಾಟ ಮಾಡಬೇಕಾದ್ರೆ ಸಿಗುತ್ತೆ. ಆ ಉಸಿರಾಟ ಕ್ರಿಯೆ ನಡೆದಾಗಲೇ ನಾವು ತಿಂದಂಥ ಆಹಾರ ಬ್ರೇಕ್ ಡೌನ್. ಅರ್ಥ ಆಯ್ತಾ? The process of break down of food in the cell with the release of energy is called cellular respiration. What we call cellular respiration ಅಂದರೆ ನಾವು ಸೇವಿಸುವಂಥ ಗಾಳಿಯಲ್ಲಿರ್ತಕ್ಕಂಥ ಆಕ್ಸಿಜನ್ ಏನು ಜೀವಕೋಶಗಳಲ್ಲಿ ಆಹಾರವನ್ನು ವಿಭಜಿಸಕ್ಕೆ ಸಹಾಯ ಮಾಡುತ್ತೆ. ಆ ಜೀವಕೋಶಗಳಲ್ಲಿ ಆಹಾರವನ್ನು ವಿಭಜಿಸಿ ಶಕ್ತಿ ಬಿಡುಗಡೆ ಮಾಡುವ ಈ ಒಂದು ಪ್ರೋಸೆಸ್ಗೆ ಏನಂತ ಕರಿತೀವಿ? Cellular respiration. ನಾವು ತಿಂದಂಥ ಆಹಾರದಿಂದ ಶಕ್ತಿಯನ್ನು ರಿಲೀಸ್ ಮಾಡುತ್ತಲ್ಲ, ಈ ಒಂದು ಪ್ರೋಸೆಸ್ಗೆ cellular respiration. Break down of food in the cell with the release of energy. Energy ಎಲ್ಲಿಂದ ರಿಲೀಸ್ ಆಗುತ್ತೆ? ಫುಡ್ಡಿಂದ. ಆ ಫುಡ್ಡು ಆ ಫುಡ್ಡನ್ನು ಬ್ರೇಕ್ ಡೌನ್ ಮಾಡೋದು ಯಾವುದು?
ಆಕ್ಸಿಜನ್. ಅರ್ಥ ಆಯ್ತಾ? ಆ ಆಕ್ಸಿಜನ್ ಎಲ್ಲ ಸೆಲ್ಸ್ಗಳಲ್ಲೂ ಇರುತ್ತೆ. ಪ್ರತಿಯೊಂದು ಜೀವಕೋಶಗಳಲ್ಲೂ ಆಕ್ಸಿಜನ್ನು ಬ್ರೀತಿಂಗ್ ಮೂಲಕ ಸೇರಿರುತ್ತೆ. ಅದ್ರ ಮೂಲಕ ಏನಾಗುತ್ತೆ, ಫುಡ್ನ ಬ್ರೇಕ್ ಡೌನ್ ಮಾಡಿ ಅದ್ರ ಮೂಲಕ ಎನರ್ಜಿಯನ್ನು ರಿಲೀಸ್ ಮಾಡುತ್ತೆ. ಈ ಪ್ರೋಸೆಸ್ಗೆ ಸೆಲ್ಯುಲಾರ್ ರೆಸ್ಪಿರೇಷನ್ ಅಂದರೆ ಜೀವಿಗಳಲ್ಲಿ ನಡೀತಕ್ಕಂತಹ ಕೋಶೀಯ ಉಸಿರಾಟ. ಕೋಶಗಳು, ಜೀವಕೋಶಗಳು ಅಂತ ಕರೀತಾರೆ ಸೆಲ್ಗೆ. ಇದನ್ನು ಕೋಶೀಯ ಉಸಿರಾಟ, ರೆಸ್ಪಿರೇಷನ್ ಅಂದರೆ ಉಸಿರಾಟ. Cellular respiration takes place in the cells of an organism. ಈ ಕೋಶೀಯ ಉಸಿರಾಟ ಕ್ರಿಯೆ ಎಲ್ಲಿ ನಡೆಯುತ್ತೆ? ಎಲ್ಲ ಜೀವಿಗಳ ಜೀವಕೋಶಗಳಲ್ಲೂ ಈ ಕೋಶೀಯ ಉಸಿರಾಟ ಕ್ರಿಯೆ ನಡೆಯುತ್ತೆ. ಆಯ್ತಾ? In the cell, the food glucose is bro broken down into carbon dioxide and water using oxygen. ಈ ಗ್ಲೂಕೋಸ್ ಅಂದರೆ ಆಹಾರ, ಆ ಆಕ್ಸಿಜನನ್ನು ಉಪಯೋಗಿಸ್ಕೊಂಡು ಅದನ್ನು ಜೀವಕೋಶದಲ್ಲಿ ಏನಾಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬ್ರೋಕನ್ ಡೌನ್ ಮಾಡುತ್ತೆ, ವಿಭಜಿಸಲ್ಪಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಈಕ್ವೇಷನಲ್ಲಿ ಕೊಟ್ಟಿರ್ತಾರೆ, ಇದೇ ಫುಡ್ ಗ್ಲೂಕೋಸ್. ಅರ್ಥ ಆಯ್ತಾ? ಈ ಫುಡ್ಡನ್ನು ಬ್ರೇಕ್ ಡೌನ್ ಮಾಡೋದು ಯಾವುದು? ಸೆಲ್ಸ್ಗಳಲ್ಲಿ in the presence of oxygen. ನಾವು ಉಸಿರಾಟ ಮಾಡ್ತಕ್ಕಂಥ ಆಕ್ಸಿಜನ್ನಿಂದ ಈ ಫುಡ್ಡು ಬ್ರೇಕ್ ಡೌನ್ ಆಗುತ್ತೆ. ಆ ಬ್ರೇಕ್ ಡೌನ್ ಆದಾಗ ಏನಾಗುತ್ತೆ, ಅದರಲ್ಲಿರ್ತಕ್ಕಂತಹ ಕಾರ್ಬನ್ ಡೈಆಕ್ಸೈಡು ಮತ್ತು ವಾಟರ್ ರಿಲೀಸ್ ಆಗಿ ಎನರ್ಜಿಯನ್ನು ನಮ್ಮ ದೇಹಕ್ಕೆ ಕೊಡುತ್ತೆ. ಇಷ್ಟನ್ನು ರಿಲೀಸ್ ಮಾಡುತ್ತೆ. ಕಾರ್ಬನ್ ಡೈಆಕ್ಸೈಡು ಬಿಡುಗಡೆ ಆಗುತ್ತೆ, ನೀರು ಮತ್ತು ಎನರ್ಜಿ, ಶಕ್ತಿ ಇಷ್ಟು ಬಿಡುಗಡೆ ಆಗುತ್ತೆ. ನಾವು ಉಸಿರಾಟದ ಮೂಲಕ ಹೊರಗಾಕುವಂತಹ ಕಾರ್ಬನ್ ಡೈಆಕ್ಸೈಡು ಬರುತ್ತೆ, ತ್ಯಾಜ್ಯ ನೀರು ವಾಟರು ಹೋಗುತ್ತೆ ಸ್ವೆಟ್ಟಿಂಗ್ ಮೂಲಕ ಮತ್ತು ಯೂರಿನ್ ಮೂಲಕ, ಎನರ್ಜಿ ಶಕ್ತಿ ಇಷ್ಟು ಬಿಡುಗಡೆ ಆಗುತ್ತೆ ಗ್ಲೂಕೋಸ್. ಅರ್ಥ ಆಯ್ತಾ? When breakdown of glucose occurs with the use of oxygen, it is called aerobic respiration. ಈ ರೀತಿ ಬ್ರೇಕ್ ಡೌನ್ ಆದಾಗ, ಬ್ರೋಕನ್ ಆದಾಗ ಆಕ್ಸಿಜನ್ನ ಉಪಯೋಗದಿಂದ, ಆಕ್ಸಿಜನ್ನ ಬಳಸ್ಕೊಂಡು ಗ್ಲೂಕೋಸ್ ವಿಭಜನೆ ನಡೆದಾಗ ಅಲ್ಲಿ ವಿತ್ ಆಕ್ಸಿಜನ್ ಅಂದರೆ ಈ ರೆಸ್ಪಿರೇಷನಲ್ಲಿ ಏನನ್ನು ಯೂಸ್ ಮಾಡ್ಕೊಳ್ತು, ಕಾರ್ಬನ್ ಡೈಆಕ್ಸೈಡು ಅಥವಾ ಬೇರೆ ಇನ್ಯಾವುದೋ ನೈಟ್ರೋಜನ್ ಅಲ್ಲ, ಆಕ್ಸಿಜನನ್ನು ಉಪಯೋಗಿಸ್ಕೊಳ್ತು ಅಲ್ವಾ. The break down of glucose, glucose ವಿಭಜನೆ ಆಗೋದಕ್ಕೇನು occurs with the use of oxygen. Glucose ವಿಭಜನೆಯಾಗಲು ಆಮ್ಲಜನಕವನ್ನು ಬಳಸಿಕೊಳ್ಳುವಂತಹ ಈ ಪ್ರೋಸೆಸ್ಗೆ ಏರೋಬಿಕ್ ರೆಸ್ಪಿರೇಷನ್ ಏನಂತ ಕರೀತಾರೆ, ವಾಯುವಿಕ ಉಸಿರಾಟ ಅಥವಾ ಆಕ್ಸಿಜನ್ ಸಹಿತ ಉಸಿರಾಟ ಅಂತೇಳಿ ಕರೀತಾರೆ. Food can also be broken down without using oxygen. ಹಾಗಾದರೆ ಆಕ್ಸಿಜನ್ ಇಲ್ಲದೇನೂ ಸಹ ಈ ಫುಡ್ ಆಕ್ಸಿಜನ್ ವಿಭಜನೆಗೆ ಆಗುತ್ತೆ, ಬ್ರೇಕ್ ಡೌನ್ ಆಗುತ್ತೆ. This process is called anaerobic respiration. Oxygen ಇದ್ದರೆ ಫುಡ್ ಬ್ರೇಕ್ ಡೌನ್ ಆಗುತ್ತೆ ಅಂತಲ್ಲ, ಆಕ್ಸಿಜನ್ನ ಉಪಯೋಗಿಸ್ಕೊಂಡು ಆಕ್ಸಿಜನ್ ಮೂಲಕ ಫುಡ್ ಬ್ರೇಕ್ ಡೌನ್ ಆದರೆ ಅದನ್ನು ಏರೋಬಿಕ್ ರೆಸ್ಪಿರೇಷನ್ ಅಂತಾರೆ. ವಿತೌಟ್ ಯೂಸಿಂಗ್ ಆಕ್ಸಿಜನ್, ಆಮ್ಲಜನಕ ಇಲ್ಲದೆ ಫುಡ್ ಏನಾದ್ರು ಬ್ರೇಕ್ ಡೌನ್ ಆದರೆ ಅದನ್ನು ಅನೇರೋಬಿಕ್ ರೆಸ್ಪಿರೇಷನ್, ಆಮ್ಲಜನಕ ರಹಿತ ಉಸಿರಾಟ, break down of food releasing energy.
ಒಂದು ವೇಳೆ ಆಮ್ಲಜನಕ ಉಪಯೋಗಿಸ್ಕೊಳ್ಳದೆ ಆಹಾರ ವಿಭಜನೆಗೊಂಡು ಶಕ್ತಿ ಬಿಡುಗಡೆ ಆದರೆ ಅದನ್ನು ಅನೇರೋಬಿಕ್ ರೆಸ್ಪಿರೇಷನ್ ಅಂತೇಳಿ ಕರೀತಾರೆ. ಆಯ್ತಾ? ಓಕೆ my student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಅವ್ರ ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Because search ಮಾಡೋ ಅವಶ್ಯಕತೆ ಇಲ್ಲ, ಡೈಲಿ ಹಾಕೋ ವಿಡಿಯೋಸು ಬೇಗ ಸಿಗುತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಹಾಗಾಗಿ ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ಟೂ ತ್ರೀ ಟೈಮು ರೀಡ್ ಮಾಡಿ, ಈ ಆಡಿಯೋನ ಕೇಳಿಸ್ಕೊಂಡು ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Why do we respire? ಇದೇ ಫಸ್ಟ್ ಕ್ವಶನ್. ನಾವು ಯಾ ಏನಕ್ಕೆ ಉಸಿರಾಡಬೇಕು? And what is cell? Cell ಅಂದ್ರೇನು? Write the function of cell. ಅದರದ್ದು ಫಂಕ್ಷನ್ ಏನು ಸೆಲ್ದು ಬರೀರಿ. What is cellular respiration? Difference between aerobic and anaerobic respiration. Aerobic ಮತ್ತು ಅನೈರೋಬಿಕ್ ರೆಸ್ಪಿರೇಷನ್ಗೆ ಡಿಫ್ರೆನ್ಸ್ನ ಬರೀರಿ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಆ್ಯಂಡ್ ಡಿಫೈನ್ ಈ ಥರ ಬರೆದ್ರೂ ಆಗುತ್ತೆ. ಡಿಫೈನ್ ಏರೋಬಿಕ್ ರೆಸ್ಪಿರೇಷನ್ ಅದಕ್ಕಾದರೂ ಆನ್ಸರ್ ಮಾಡಿ, ಡಿಫೈನ್ ಏರ್ ಅನೈರೋಬಿಕ್ ರೆಸ್ಪಿರೇಷನ್ ಇಲ್ಲ ಡಿಫ್ರೆನ್ಸ್ ಥರ ಅಪೋಸಿಟ್ ಸೈಡಲ್ಲಿ ಬರೆದು ಅದರ ಡೆಫಿನೇಷನ್ಸ್ ಆದರೂ ಬರೀರಿ. ಇದು ಇಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಆದಷ್ಟು ನೀವೇ ಟ್ರೈ ಮಾಡಿ ಹೋಮ್ವರ್ಕ್ ಕ್ವಶನ್ಸ್ಗೆ. ಆ್ಯಂಡ್ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್. ಓಕೆನಾ? Okay my dear student, thank you.